ಯೂಟ್ಯೂಬ್ನಲ್ಲಿ ಹವಾ ಎಬ್ಬಿಸಿದೆ Sheila Susheela song.
Sheila, Sushila, you don't worry. Sheila,
ನಾಲ್ಕೇ ದಿನದಲ್ಲಿ ನಾಲ್ಕೂವರೆ ಲಕ್ಷ ದಾಟಿದ ನೋಡುಗರು. ಸಖತ್ ನಿರೀಕ್ಷೆ ಹುಟ್ಟಿಸಿದ ಅರ್ಜುನ್ ನಿರ್ದೇಶನದ ಕಿಸ್ ಸಿನಿಮಾ. ಹೊಸಬರ ಸಿನಿಮಾದಲ್ಲಿ ಅಬ್ಬರಿಸುತ್ತಿದೆ ಹರಿಕೃಷ್ಣರ ಸಂಗೀತ.
Sheila, Sushila, you don't worry.
S, Sheila Susheela ಸದ್ಯಕ್ಕೆ ಯೂಟ್ಯೂಬ್ನಲ್ಲಿ ಹವಾ ಎಬ್ಬಿಸಿರೋ ಕನ್ನಡದ super song.
Sheila, Sushila, you don't worry.
ದಿನದ ಲೆಕ್ಕದಲ್ಲೇ ಒಂದೊಂದು ಲಕ್ಷ ವೀಕ್ಷಕರನ್ನ ತನ್ನತ್ತ ಸೆಳೀತಿರೋ ಈ ಹಾಡು ನಾಲ್ಕೇ ದಿನದಲ್ಲಿ ಜನ ಮೆಚ್ಚುಗೆ ಪಡೆದಿದೆ.
ನಿನ್ ಹಿಂದೆ ಬರುವೆ, don't worry.
Harikrishna ಸಂಗೀತ ನಿರ್ದೇಶನ, ಅರ್ಜುನ್ ನಿರ್ದೇಶನ, ಕನ್ನಡದ ರಾಪರ್ ಚಂದನ್ ಶೆಟ್ಟಿ ಕಾಂಬಿನೇಷನ್ನಲ್ಲಿ ಶೀಲಾ ಸುಶೀಲಾ ಸಖತ್ ಹಿಟ್ ಆಗಿದ್ದಾಳೆ.
Sheila, Sushila, you don't worry. ನಾನೇ ಫೆರಾರಿ, ನೀ ಸ್ವೀಟು ಚೆರಿ.
ವಿ ರವಿಕುಮಾರ್ ನಿರ್ಮಾಣದಲ್ಲಿ ಮೂಡಿಬರುತ್ತಿರುವ ಹೊಸ ಮುಖಗಳ ಫ್ರೆಶ್ ಸಿನಿಮಾ ಕಿಸ್ನ ಸಖತ್ ಸಾಂಗ್ ಇದು. ಯೂಟ್ಯೂಬ್ನಲ್ಲಿ ಬಿಡುಗಡೆಯಾದ ನಾಲ್ಕೇ ದಿನಗಳಲ್ಲಿ ನಾಲ್ಕೂವರೆ ಲಕ್ಷ ನೋಡುಗರನ್ನ ಸೆಳೆದಿರುವ ಈ ಹಾಡು ಈಗ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಚರ್ಚೆ ಹುಟ್ಟು ಹಾಕಿದೆ. ಅಷ್ಟೇ ನಿರೀಕ್ಷೆ ಕೂಡ ಮೂಡಿಸಿದೆ. ಈ ಹಾಡಿನ ಮತ್ತು ಕಿಸ್ ಸಿನಿಮಾದ ವಿಶೇಷತೆಗಳು ಏನೇನು ಅನ್ನೋದಕ್ಕೆ ಓದಿ ಈ ವಾರದ Charlie Times. ವಿ ರವಿಕುಮಾರ್ ನೇತೃತ್ವದಲ್ಲಿ, ಸುನೀಲ್ ಹೆಗ್ಗರವಳ್ಳಿ ಸಾರಥ್ಯದಲ್ಲಿ ರೋಚಕ ಮತ್ತು ತನಿಖಾ ವರದಿಗಳಿಗಾಗಿ ಓದಿ Charlie Times. ಸಂಪೂರ್ಣ ವರದಿಗಳಿಗಾಗಿ ನಮ್ಮ website W W dot Charlie Times dot in ಅನ್ನ ಕ್ಲಿಕ್ ಮಾಡಿ. ಪ್ರತಿ ವರದಿಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾರ್ಲಿ ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ.